ಭಾರತದ ಆಯುಧಕ್ಕೆ ಬೆಚ್ಚಿದ ಚೀನಾ, ಲೇಸರ್ ಶಸ್ತ್ರ ಟೆಸ್ಟ್ ಮಾಡಿದ ಭಾರತ, ಸೇನೆಗೆ ಸಿಕ್ತು ಗೇಮ್ ಚೇಂಜರ್ ಆಯುಧ. ನಮಸ್ಕಾರ ಸ್ನೇಹಿತರೆ, ಗುಂಡಲ್ಲ, ವಿಮಾನ ಅಲ್ಲ, ಯುದ್ಧ ನೌಕೆನೂ ಅಲ್ಲ, ಆದರೂ ಭಾರತದ ಶಸ್ತ್ರವೊಂದಕ್ಕೆ, ಆಯುಧವೊಂದಕ್ಕೆ ಚೀನಾ ಬೆಚ್ಚಿ ಬಿದ್ದಿದೆ. ಇದ್ದಕ್ಕಿದ್ದಂತೆ ಭಾರತ ಆ ಆಯುಧವನ್ನು ಈಗ ಟೆಸ್ಟ್ ಮಾಡಿದೆ. ಹೆಸರನ್ನೇ ಹೇಳದೆ, ಇದರ ಬಗ್ಗೆ ಹೆಚ್ಚಿಗೆ ಮಾಹಿತಿಯನ್ನೂ ಕೊಡದೆ ಭಾರತ ಸೈಲೆಂಟ್ ಆಗಿ ಆ ಭಯಾನಕ ಅಸ್ತ್ರವನ್ನು ರೆಡಿ ಮಾಡಿ ಮುಗಿಸಿದೆ. ಸಣ್ಣಗೆ ಕಿರುನಗೆಯನ್ನು ಬೀರಿದೆ. ಈಗ ಅದೇ ಆಯುಧ ಚೀನಾದ ನಿದ್ದೆಗೆಡಿಸಿದೆ. ಭಾರತದ ಈ ಆಯುಧದ ಬಗ್ಗೆ ಚೀನಿ ಮಾಧ್ಯಮಗಳು ಪುಟಗಟ್ಟಲೆ ವರದಿ ಬರೆಯೋಕೆ ಶುರು ಮಾಡಿದ್ದಾರೆ. ಅಲ್ಲಿನ ತಜ್ಞರು ಕೂಡ ಆತಂಕದ ಕಣ್ಣುಗಳಿಂದ ನೋಡ್ತಾ ಇದ್ದಾರೆ. ಭಾರತಕ್ಕೂ ಈ ಆಯುಧ ಸಿಕ್ಕಿಬಿಡ್ತಾ ಹಾಗಾದ್ರೆ ಇದು ಗೇಮ್ ಚೇಂಜರ್ ಆಗುತ್ತೆ, ಚೀನಾ ಸಮಕ್ಕೆ ಭಾರತ ಬಂದ್ಬಿಡ್ತು ಅಂತ ದಿಗಿಲು ಬಿದ್ದಿದ್ದಾರೆ. ಕಣ್ಣಿಗೆ ಕಾಣದ ಈ ಅದೃಶ್ಯ ಶಕ್ತಿ ಚೀನಾದ ಸ್ಟ್ರಾಟಜಿಗೆ ದೊಡ್ಡ ಸವಾಲನ್ನು ಒಡ್ಡಿದೆ. ಹಾಗಿದ್ರೆ ಭಾರತ ಪರೀಕ್ಷೆ ಮಾಡಿರೋ ಈ ಆಯುಧ ಯಾವುದು? ಯಾರನ್ನೂ ಹೊಗಳದ ಚೀನಾ, ಯಾವ ದೇಶವೂ ನಮಗಿಂತ ಸ್ಟ್ರಾಂಗ್ ಅಲ್ಲ ಅಂತ ಯಾವಾಗಲೂ ಕೂಡ ಹುಂಬತನದಲ್ಲಿರೋ ಚೀನಾ ಈಗ ವೈರಿಯ ಆಯುಧದ ಬಗ್ಗೆ ಇಷ್ಟು ಕುತೂಹಲವನ್ನು ವ್ಯಕ್ತಪಡಿಸ್ತಿರೋದು ಯಾಕೆ? ಯುದ್ಧ ಭೂಮಿಯಲ್ಲಿ ಇದನ್ನು ಹೇಗೆ ಬಳಸಲಾಗತ್ತೆ? ಭಾರತದ ರಕ್ಷಣೆಗೆ ಇದು ಯಾವ ರೀತಿ ಹೆಲ್ಪ್ ಮಾಡುತ್ತೆ? ಬನ್ನಿ ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. LaserWeapon ಸಕ್ಸಸ್ ಎಂದ ಭಾರತ, ಚೀನಾ ಎದೆಯಲ್ಲಿ ಹೊಸ ಆತಂಕ. ಈಗ ಭಾರತ ಪರೀಕ್ಷೆ ಮಾಡಿರೋ ಈ ವೆಪನ್ ಬೇರೆ ಯಾವುದೂ ಅಲ್ಲ, ಭವಿಷ್ಯದ ಯುದ್ಧದಲ್ಲಿ ತುಂಬಾ ಕ್ರೂಷಿಯಲ್ ಅಂತ ಕರೆಸ್ಕೊಳ್ತಾ ಇರೋ ಇದೇ ಲೇಸರ್ ಶಸ್ತ್ರ. ಈಗ ಭಾರತ ಸಕ್ಸಸ್ಫುಲ್ ಆಗಿ ಇದನ್ನ ಟೆಸ್ಟ್ ಮಾಡಿದೆ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಕೂಡ ಇದನ್ನ ಕನ್ಫರ್ಮ್ ಮಾಡಿದ್ದು, ಶತ್ರುಗಳ ವಿರುದ್ಧ ಇದು ಭಾರತದ ರಕ್ಷಣಾ ಸಾಮರ್ಥ್ಯವನ್ನು ತೋರಿಸುತ್ತೆ, ದೇಶಕ್ಕಿದು ಮಲ್ಟಿ ಲೇಯರ್ ಪ್ರೊಟೆಕ್ಷನ್ ಕೊಡುತ್ತೆ, ಇದು ಹೊಸ ಅಧ್ಯಾಯ ಅಂತ ಹೇಳಿದ್ದಾರೆ. ಹಾಗೆ ನೋಡಿದ್ರೆ ಭಾರತ ಕಳೆದ ಏಪ್ರಿಲ್ ತಿಂಗಳಲ್ಲೇ ಈ ಲೇಸರ್ ಅಸ್ತ್ರವನ್ನ ಟೆಸ್ಟ್ ಮಾಡಿತ್ತು, ಆಗ ಯಶಸ್ವಿಯೂ ಆಗಿತ್ತು. ಆದರೆ ಮೇ ತಿಂಗಳಲ್ಲಿ ನಡೆದ ಆಪರೇಷನ್ ಸಿಂಧೂರ್ ವೇಳೆ ಅದನ್ನ ಮೇಜರ್ ಆಗಿ ಬಳಕೆ ಮಾಡಕ್ ಆಗಿರಲಿಲ್ಲ. ಇನ್ಫ್ಯಾಕ್ಟ್ ಇದರ ಬಳಕೆ ಬಗ್ಗೆ ಸರ್ಕಾರನೂ ಎಲ್ಲೂ ಮಾಹಿತಿ ಕೊಟ್ಟಿಲ್ಲ. ಆದರೆ ಈಗ integrated air defence weapon system ಅಡಿಯಲ್ಲಿ ಮೂರು ಏರ್ ಡಿಫೆನ್ಸ್ ಸಿಸ್ಟಮ್ಗಳನ್ನ ಟೆಸ್ಟ್ ಮಾಡಲಾಗಿದೆ. ಕ್ಯೂ ಆರ್ ಸ್ಯಾಮ್ ಹಾಗೆ V S H O R A D S ಜೊತೆಗೆ ಎಂ ಕೆ ಟೂ ಹೆಸರಿನ directed energy weapon D E W dew ಅನ್ನ ಟೆಸ್ಟ್ ಮಾಡಿದೆ. ಇದು ನಿಗದಿತ ಗುರಿಯನ್ನ ಹೊಡೆದಿದೆ, ಟಾರ್ಗೆಟ್ಗಳನ್ನ ಧ್ವಂಸ ಮಾಡಿದೆ, ಕಂಪ್ಲೀಟ್ ಸಕ್ಸಸ್ ಕಂಡಿದೆ ಅಂತ ಭಾರತ ಅಧಿಕೃತವಾಗಿ ಹೇಳಿಕೆ ಬಿಡುಗಡೆ ಮಾಡಿದೆ. ಏನಿದರ ಶಕ್ತಿ ಇದು ಗೊತ್ತಾಗಬೇಕು ಅಂದ್ರೆ ನಾವು ಈ LaserWeapon ಹೇಗೆ ವರ್ಕ್ ಆಗುತ್ತೆ ಅಂತಲೂ ತಿಳ್ಕೋಬೇಕು. ನಿಮ್ಮಲ್ಲಿ ತುಂಬಾ ಜನರಿಗೆ ಇದು ನೆನಪಿರ್ಬೋದು, ಚಿಕ್ಕ ವಯಸ್ಸಲ್ಲಿ ಲೇಸರ್ ಲೈಟ್ ಅನ್ಕೊಂಡು ಪಕ್ಕದ ಮನೆಗೆ, ಸ್ನೇಹಿತರಿಗೆ ಎಲ್ಲ ನೀವು ಹಿಂಗೆ ಬಿಟ್ಟು ನೋಡಿದ್ದಿರ್ಬೋದು. ಆಟ ಸಾಮಾನಾಗಿತ್ತು ಅವಾಗ. ಈಗಲೂ ಅಂತಹ ಆಟಿಕೆಗಳು ಇರಬಹುದು. ಇದು ಕೂಡ ಹೆಚ್ಚು ಕಮ್ಮಿ ಅದೇ ರೀತಿ, ಆದರೆ ಬಿಗ್ ಲೆವೆಲ್ ಅಷ್ಟೇ. ಸಾಮಾನ್ಯವಾಗಿ ಏರ್ ಡಿಫೆನ್ಸ್ ಅಂದರೆ ಏನಿರುತ್ತೆ, ಒಂದು ಕಡೆ ನಿಂತು ಕಾದು ಶತ್ರುನ ಆಕಾಶ ಮಾರ್ಗದ ದಾಳಿಯ ವಸ್ತುಗಳನ್ನು, ಅದು ಯುದ್ಧ ವಿಮಾನ ಆಗಿರ್ಬೋದು, ಹೆಲಿಕಾಪ್ಟರ್ ಆಗಿರ್ಬೋದು, ಮಿಸೈಲ್ ಆಗಿರ್ಬೋದು, ಡ್ರೋನ್ಸ್ ಆಗಿರ್ಬೋದು, ಅವುಗಳನ್ನು ಹೊಡೆದು ಹಾಕಬೇಕು. ನಾವು ನಮಗೊಂದು ಹೊಡೆದಿರೋ ಥರ ನೋಡ್ಕೋಬೇಕು. ಇಲ್ಲಿ ತನಕ ಹೆಂಗೆ ಹೊಡಿತಾ ಇದ್ವಿ ನಾವು? ಮಿಸೈಲ್ ಕಳಿಸ್ಬೇಕು, ಸ್ಫೋಟಕಗಳನ್ನು ಕಳಿಸ್ಬೇಕು. ಆದರೆ ಈ ಲೇಸರ್ ಶಸ್ತ್ರದಲ್ಲಿ ಅಂತ ಯಾವುದೇ ಒಂದು ವಸ್ತು ಹೋಗಿ ಹೊಡೆಯಲ್ಲ ಅಲ್ಲಿಗೆ. ಹೆಸರೇ ಹೇಳೋ ಪ್ರಕಾರ ಎನರ್ಜಿ ಮೂಲಕ ಲೇಸರ್ ಎನರ್ಜಿಯನ್ನು ಹೊಡೆದು, ಅಂದರೆ ಯಾವುದೇ ಘನರೂಪದ ವಸ್ತು ಹೋಗದೆ ಈ ಲೇಸರ್ ಎನರ್ಜಿ ಬೆಳಕಿನ ರೀತಿಯಲ್ಲಿ ಬೀಮಾಗಿ ಸುಟ್ಟು ಹಾಕಿಬಿಡುತ್ತೆ ಎದುರಾಳಿ ಶತ್ರುವನ್ನು ಬೆಳಕಿನ ವೇಗದಲ್ಲಿ. ಮತ್ತೆ ಸೆಕೆಂಡ್ಗೆ ಮೂರು ಲಕ್ಷ ಕಿಲೋಮೀಟರ್ ವೇಗದಲ್ಲಿ ಶಾಖದ ಕಿರಣಗಳನ್ನು ಕಳಿಸಿ ಸುಟ್ಟು ಹಾಕಿಬಿಡುತ್ತೆ. ನೋಡಿ, ಇದು ಭಾರತದ ಮಾರ್ಕ್ ಟು ಎ ಹೆಸರಿನ ಲೇಸರ್ ವೆಪನ್. ಇದು ಟ್ರಕ್ ಥರ ಇದೆ, ಎಲ್ಲಿಗೆ ಬೇಕಾದರೂ ಹೋಗುತ್ತೆ. ಇದರ ಹಿಂದೆ ಈ ರೀತಿ ಯಾವಾಗಲೂ ಕೂಡ ಲೈಟ್ ತಿರುಗ್ದಂಗೆ ತಿರುಗ್ತಾ ಇರುತ್ತೆ. ಇವು ಶತ್ರುಗಳಿಂದ ನಮ್ಮ ಕಡೆಗೆ ಬರೋ ಲೈಟನ್ನು ಗುರುತಿಸುತ್ತೆ. ಇವು ಗುರಿ ಕಡೆ ತಿರುಗಿದ ಕೂಡಲೇ ತೀವ್ರವಾಗಿ ಹೀಟ್ ಜನರೇಟ್ ಆಗುತ್ತೆ. ಇವು ನೇರವಾಗಿ ವಿಮಾನ, ಡ್ರೋನ್, ಹೆಲಿಕಾಪ್ಟರ್ಗಳ ಮರ್ಮ ಸ್ಥಾನಕ್ಕೆ ಹೋಗಿ ಹೊಡೆಯುತ್ತೆ. ಅಂದರೆ ವಿಮಾನದ ಎಂಜಿನ್, ಅವು ಕ್ಯಾರಿ ಮಾಡ್ತಿರೋ ಸ್ಫೋಟಕಗಳು, ರೆಡಾರ್ ಎಲ್ಲವನ್ನ ಹೊಡೆದು ಬಿಸಾಕ್ಬಿಡುತ್ತೆ, ಟಾರ್ಗೆಟ್ ಮಾಡಿಬಿಡುತ್ತೆ. ತಕ್ಷಣ ಅಲ್ಲಿ ಸ್ಫೋಟ ಉಂಟಾಗೋ ರೀತಿ ಮಾಡುತ್ತೆ. ಈ ಡಿರೆಕ್ಟೆಡ್ ಎನರ್ಜಿ ವೆಪನ್ಗಳಲ್ಲಿ ಮೈಕ್ರೋವೇವ್ ಬೇಸ್ಡ್ ಆಗಿ ಇನ್ನೊಂದು ಮಾದರಿ ಕೂಡ ಇದೆ. ಇದು ಲೇಸರ್ ಬಿಡಲ್ಲ, ಇದರಲ್ಲಿ ಪವರ್ಫುಲ್ ಮೈಕ್ರೋವೇವ್ ಎನರ್ಜಿಯನ್ನು ಹರಿಬಿಡಲಾಗುತ್ತೆ. ಉದಾಹರಣೆಗೆ ಸೂಪರ್ ಸ್ಟ್ರಾಂಗ್ ವೈಫೈ ವೇವ್ಸ್ ಥರ ಅಂತ ಅನ್ಕೊಳ್ಳಿ. ಈ ಮೈಕ್ರೋವೇವ್ಗಳು ಡ್ರೋನ್ಸ್, ಮಿಸೈಲ್ಗಳ ಒಳಗೆ ಹೋಗಿ ಅವುಗಳು ಕೆಲಸ ಮಾಡದಂತೆ ಹಾಳು ಮಾಡಿಬಿಡ್ತವೆ. ಹಿಂಡು ಹಿಂಡಾಗಿ ಸ್ವಾಮ್ ಡ್ರೋನ್ಸ್ ಬರ್ತಾ ಇದ್ರೆ ಅವುಗಳನ್ನು ಹೊಡೆಯೋಕೆ ಇದನ್ನು ಯೂಸ್ ಮಾಡ್ತಾರೆ. ಇನ್ನು ಭಾರತ ಮಾಡಿರೋ ಈ laser weapon HighPowerLaser ಆಗಿದ್ದು ಇದನ್ನ ಸರ್ಕಾರ ಕೂಡ ಕನ್ಫರ್ಮ್ ಮಾಡಿದೆ. ಟ್ರ್ಯಾಕ್ ಮಾಡೋದು ಹೇಗೆ, ಈ ಡೌಟ್ ಬಂದೇ ಬರುತ್ತಲ್ಲ. ಸಾವಿರಾರು ಕಿಲೋಮೀಟರ್ ವೇಗದಲ್ಲಿ ವಿಮಾನ, ಹೆಲಿಕಾಪ್ಟರ್ ಚಲಿಸ್ತವೆ. ಹಾಗೆ ನೂರಾರು ಕಿಲೋಮೀಟರ್ ದೂರದಲ್ಲೇ ಇವು ಇರ್ತವೆ. ಮತ್ತೆ ಮೂಲೆಯಲ್ಲಿ ನಿಂತ್ಕೊಂಡು ಇದು ಹೆಂಗೆ ಹೊಡೆಯುತ್ತೆ ಅಂತ ನಿಮಗೆ ಅನಿಸ್ಬೋದು. ಅಂದಹಾಗೆ ಸ್ನೇಹಿತರೆ, ಈ ಲೇಸರ್ ವೆಪನ್ ವರ್ಕ್ ಆಗೋದು ಕೆಲವೇ ಕಿಲೋಮೀಟರ್ ದೂರದಲ್ಲಿ, ಅಂದರೆ ಐದು ಕಿಲೋಮೀಟರ್ ಹತ್ರ ಬಂದಾಗ ಹೊಡೆಯುತ್ತೆ. ಇದರಲ್ಲಿ ಫಸ್ಟ್ ಟ್ರ್ಯಾಕಿಂಗ್ ಸಿಸ್ಟಮ್ ಇರುತ್ತೆ. ಅಂದರೆ radar plus infrared cameras plus inbuilt electro optic E O system ಇರುತ್ತೆ. ಇವುಗಳು ಡ್ರೋನ್, ಹೆಲಿಕಾಪ್ಟರ್, ಕೆಲ ಮಿಸೈಲ್ಗಳನ್ನು ಊಹೆ ಮಾಡದಷ್ಟು ವೇಗದಲ್ಲಿ ಪತ್ತೆ ಹಚ್ಚುತ್ತವೆ. ಅವುಗಳ ವೇಗವನ್ನು, ಅವುಗಳ ಪೊಸಿಷನನ್ನು ರಿಯಲ್ ಟೈಮ್ನಲ್ಲಿ ಅರ್ಥ ಮಾಡ್ಕೊಳ್ತವೆ. ಅವುಗಳ ನೆಕ್ಸ್ಟ್ ಮೂವ್ ಏನಿದೆ ಅನ್ನೋದನ್ನ ಕಂಪ್ಯೂಟರ್ ಕಂಟ್ರೋಲ್ ಸಿಸ್ಟಮ್ ಮೂಲಕ ತಿಳ್ಕೊಳ್ತಾರೆ. ಆಗ ಅದು ಚಲಿಸೋ ಕಡೆ ಎತ್ತ ಹೋಗ್ತಿದೆ ಅದನ್ನೆಲ್ಲ ಟ್ರ್ಯಾಕ್ ಮಾಡಿ ಲೇಸರ್ನ ಹರಿಸ್ತಾರೆ. ಈ ಲೇಸರ್ ವೇವ್ಸ್ ಭಗ್ ಅಂತ ಹೋಗಿ ತಾಗಿದ ತಕ್ಷಣ ಕಣ್ಣು ಮಿಟುಕಿಸೋದ್ರಲ್ಲಿ ಡ್ರೋನ್ ಅಥವಾ ವಿಮಾನಗಳು ಸುಟ್ಟು ಬೂದಿ ಆಗಿಬಿಡ್ತವೆ. ಹಾಗೆ ಡ್ರೋನ್, ಮಿಸೈಲ್, ಹೆಲಿಕಾಪ್ಟರ್ಗಳು, ಅವುಗಳ ಸೆನ್ಸಾರ್ಗಳು ಮತ್ತು ಆಂಟೆನಾಗಳನ್ನು ಈ ಲೇಸರ್ ಬೀಮ್ ನಿಷ್ಕ್ರಿಯ ಮಾಡಿಬಿಡುತ್ತೆ. ಈ ಮೂಲಕ ಡ್ರೋನ್ ತನ್ನ ಗುರಿಯನ್ನು ಕಳ್ಕೊಳ್ಳೋ ರೀತಿ ಮಾಡುತ್ತೆ. ಇದರ ಬೆನ್ನಲ್ಲೇ ಅವುಗಳಿಗೆ ಶಾಖ ಕೊಟ್ಟು ಅವುಗಳ ಹಿಂದೆನೇ ಅವುಗಳನ್ನು ಅಟ್ಟಾಡಿಸಿ ಅವು ಎಷ್ಟು ಫಾಸ್ಟ್ ಹೋಗ್ತವೆ, ಇದು ಬೆಳಕಿನ ವೇಗ.
ಧ್ವಂಸ ಆಗೋ ತನಕ ಲೈಟ್ ಹಾಗೆ ಬಿಟ್ಟು ಬಿಟ್ಟು ಹಾಳು ಮಾಡ್ತೀವಿ. ಆ ರೀತಿ ಪವರ್ ಈಗ ಭಾರತಕ್ಕೆ ಬಂದಿದೆ. ನಮ್ಮ ಮಾರ್ಕ್ ಟು ಎ ಐದು ಕಿಲೋಮೀಟರ್ ದೂರದಲ್ಲೇ ಹೆಲಿಕಾಪ್ಟರ್, ಡ್ರೋನ್ ಹಾಗೆ ಮಿಸೈಲ್ಗಳನ್ನು ಹೊಡೆಯೋ ಸಾಮರ್ಥ್ಯ ಹೊಂದಿದೆ. Centre for High Energy Systems and Sciences CHESS ಅಥವಾ C H E S S ಮತ್ತು D R D O ಜಂಟಿಯಾಗಿ ಇದನ್ನು ತಯಾರು ಮಾಡಿದ್ದಾರೆ, ಡೆವಲಪ್ ಮಾಡಿದ್ದಾರೆ. ಭಾರತಕ್ಕೆ ಹೇಗೆ ಅನುಕೂಲ? ಈ ಲೇಸರ್ ವೆಪನ್ ಭಾರತದ ಪಾಲಿಗೆ ಗೇಮ್ ಚೇಂಜರ್. ಯಾಕಂದರೆ ನಮ್ಮ ಹತ್ರ ಲಾಂಗ್ ರೇಂಜ್ ವೆಪನ್ಗಳನ್ನು ಹೊಡೆಯೋಕೆ ಶಕ್ತಿಶಾಲಿ SudarshanChakra ಇದೆ, ಸುದರ್ಶನ ಅಸ್ತ್ರ ಇದೆ, ಎಸ್ ಫೋರ್ ಹಂಡ್ರೆಡ್. ಈಗ SudarshanChakra ಕೂಡ ನಾವು ಮಾಡ್ಕೊಳ್ತಾ ಇದ್ದೀವಿ, ಓವರ್ ಆಲ್ ಸಿಸ್ಟಮ್ ಅದರಲ್ಲಿ ಇದು ಕೂಡ ಹೋಗಿ ಸೇರ್ಕೊಂಡು ಬಲ ತುಂಬುತ್ತೆ. ಸೊ ಈ ಲೇಸರ್ ಅಸ್ತ್ರಗಳು ಬಾರ್ಡರ್ನಲ್ಲಿ ಶತ್ರು ಹತ್ರ ಬರೋಕ್ಕಿಂತ ಮುಂಚೆನೆ ಹೊಡೆದು ಹಾಕಕ್ಕೆ, ಬಾರ್ಡರ್ನಲ್ಲಿ ನಿಂತ್ಕೊಂಡು ಅಟ್ಯಾಕ್ ಮಾಡೋಕೆ, ಮತ್ತು ಬಾರ್ಡರ್ನ ಒಳಗೂ ಕೂಡ ಇಂಟೀರಿಯರ್ ಕಂಟ್ರಿ ಸೈಡ್ನಲ್ಲೂ ಕೂಡ ಒಂದು ವೇಳೆ ಶತ್ರುವಿನ ಯಾವುದಾದ್ರೂ ಆಕಾಶಕಾಯ ದಾಟಿ ನಮ್ಮ ಕಡೆಗೆ ಬಂತು ಅಂತ ಹೇಳಿದ್ರೆ, ಆಕಾಶ ಮಾರ್ಗದ ಪ್ರೊಜೆಕ್ಟೈಲ್ ಬಂತು ಅಂತ ಹೇಳಿದ್ರೆ, ಡ್ರೋನೋ ಮಿಸೈಲೋ ಮೊದಲ ಲೇಯರ್ನ ಏರ್ ಡಿಫೆನ್ಸನ್ನು ತಪ್ಪಿಸ್ಕೊಂಡು ಬರುವಲ್ಲಿ ಯಶಸ್ವಿ ಆದರೂ ಕೂಡ ಆವಾಗ ಹೊಡೆಯೋಕ್ಕೂ ಕೂಡ, ಲಾಸ್ಟ್ ಮೂಮೆಂಟ್ನಲ್ಲಿ ಹೊಡೆಯೋಕ್ಕೂ ಕೂಡ ಇದು ತುಂಬ ಯೂಸ್ ಆಗುತ್ತೆ. ಜೊತೆಗೆ ಟೆಕ್ನಾಲಜಿಯನ್ನು ಅಚೀವ್ ಮಾಡಿಬಿಟ್ರೆ ಆಮೇಲೆ ಇದರ ನಿರ್ವಹಣೆ ಮತ್ತು ಉತ್ಪಾದನೆ ಕೂಡ ಈಸಿ. ಇದರಲ್ಲಿ ನಿಖರ ಗುರಿ ಇರುತ್ತೆ, ಸೆನ್ಸಾರ್, ಇಂಜಿನ್ ಅಥವಾ ಶತ್ರುಗಳು ಬೆನ್ನಿಗೆ ಕಟ್ಕೊಂಡು ಬರ್ತಿರೋ ವೆಪನ್ಗಳನ್ನು ಕೂಡ ನಾಶ ಮಾಡುತ್ತೆ. ಕೊಲ್ಯಾಟ್ರಲ್ ಡ್ಯಾಮೇಜ್ ಕಮ್ಮಿ ಇರೋ ರೀತಿಯಲ್ಲಿ ಇದನ್ನು ಬಳಸಿ ನಾವು ಶತ್ರುಗಳಿಗೆ ಪೆಟ್ಕೊಳ್ಬೋದು. ಸೈಲೆಂಟಾಗಿ ಕೆಲಸ ಮಾಡುತ್ತೆ, ಶಬ್ದ ಮಾಡಲ್ಲ, ಎಲ್ಲಿಂದ ಬರ್ತಿದೆ ಅಂತ ಹೇಳಿ ಪತ್ತೆ ಹಚ್ಚೋದು ಕೂಡ ಕಷ್ಟ ಆಗುತ್ತೆ ಈ ಭಯಾನಕ ಅಸ್ತ್ರದ ಹೊಡೆತ. ಇದಿಷ್ಟು ಲೇಸರ್ ಅಸ್ತ್ರದ ಬಗ್ಗೆ ಆಯಿತು. ಇವುಗಳ ಜೊತೆಗೆ ಭಾರತ ಈಗ ಕ್ಯೂ ಆರ್ ಸ್ಯಾಮ್ಗಳನ್ನು ಕೂಡ ರೆಡಿ ಮಾಡಿದೆ. ಹಾಗೆ ಈ V S H O R A D S ಇದನ್ನು ಕೂಡ ರೆಡಿ ಮಾಡಿದೆ. ಅದರಲ್ಲಿ ಕ್ಯೂ ಆರ್ ಸ್ಯಾಮ್ ಅಂದ್ರೆ ಏನು? Quick reaction surface to air missiles. ಭಾರತಕ್ಕೆ ರೀಸೆಂಟ್ ಆಗಿ ಸೇರಿರೋ ಏರ್ ಡಿಫೆನ್ಸ್ ಸಿಸ್ಟಮ್. ಗಾರೆ ಕಲ್ಸೋ ಮಿಕ್ಸರ್ ರೀತಿ ಕಾಣೋ ಈ ಟ್ರಕ್ಕಲ್ಲಿ ವಿನಾಶಕಾರಿ ಆಯುಧಗಳಿದಾವೆ. ಹೆಸರೇ ಹೇಳೋ ಹಾಗೆ ಕ್ವಿಕ್ ಆಗಿ ವೈರಿಗಳ ವಿಮಾನಗಳು, ಹೆಲಿಕಾಪ್ಟರ್, ಡ್ರೋನ್, ಕ್ರೂಸ್ ಮಿಸೈಲ್ ಎಲ್ಲವನ್ನ ಕ್ವಿಕ್ ರೆಸ್ಪಾನ್ಸ್ನಲ್ಲಿ ಹೊಡೆದು ಹಾಕತ್ತೆ. ಇದರಲ್ಲಿರೋ ಮಿಸೈಲ್ ಗಂಟೆಗೆ ಆರು ಸಾವಿರ ಕಿಲೋಮೀಟರ್ ವೇಗದಲ್ಲಿ ನುಗ್ಗುತ್ತೆ. D R D O ಇದನ್ನು ಡಿಸೈನ್ ಮಾಡಿದ್ದು, ಭಾರತ್ ಎಲೆಕ್ಟ್ರಾನಿಕ್ಸ್ ಮತ್ತು ಭಾರತ್ ಡೈನಮಿಕ್ಸ್ ಇದನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ. ಚಿಕ್ಕ ಪ್ರಮಾಣದಲ್ಲಿ ಆಲ್ರೆಡಿ ಸೇನೆಯಲ್ಲಿ ಬಳಕೆಯಲ್ಲಿದೆ. ಆದರೆ ಇದರ ತಾಕತ್ತು ನೋಡಿದ ಮೇಲೆ ಈಗ ಎರಡು ತಿಂಗಳ ಹಿಂದೆ ಮೂವತ್ತು ಸಾವಿರ ಕೋಟಿ ರೂಪಾಯಿ ಕೊಟ್ಟು ದೊಡ್ಡ ಆರ್ಡರ್ ಕೂಡ ಕೊಟ್ಟಿದೆ. ಇದರಲ್ಲಿ ಒಂದೊಂದು ಯೂನಿಟ್ನಲ್ಲೂ ಕೂಡ ಆರು ಆರು ಮಿಸೈಲ್ಗಳಿರ್ತವೆ. ಅಟ್ ಎ ಟೈಮ್ ಇವುಗಳನ್ನು ಫೈರ್ ಮಾಡ್ಬೋದು. ಬೇರೆ ಬೇರೆ ಆರು ಟಾರ್ಗೆಟ್ಗಳನ್ನು ಇವುಗಳ ಮೂಲಕ ಹೊಡಿಬೋದು. ಮ್ಯಾಕ್ ಫೋರ್ ಪಾಯಿಂಟ್ ಸೆವೆನ್ ಸ್ಪೀಡ್ನಲ್ಲಿ, ಅಂದರೆ ಹೆಚ್ಚು ಕಮ್ಮಿ ಆರು ಸಾವಿರ ಕಿಲೋಮೀಟರ್ಗೂ ಅಧಿಕ ಪ್ರತಿ ಗಂಟೆಗೆ ಆ ವೇಗದಲ್ಲಿ ನುಗ್ಗಿ ಶತ್ರು ಆಬ್ಜೆಕ್ಟನ್ನು ಹೊಡೆದು ಹಾಕುತ್ತೆ. ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ರೊಟೇಟ್ ಆಗ್ತವೆ. ಸೊ ಅದನ್ನು ಕೂಡ ಭಾರತ ಟೆಸ್ಟ್ ಮಾಡಿ ಕನ್ಫರ್ಮ್ ಮಾಡಿಕೊಂಡಿದೆ. ಇದರೊಂದಿಗೆ ಕಡೆದಾಗಿ V S H O R A D S ಅಥವಾ very short range air defence system ಇದನ್ನು ಕೂಡ ಟೆಸ್ಟ್ ಮಾಡಿದೆ. ಇದು ಮ್ಯಾನ್ ಪಾಟ್ಸ್ ಥರ, ಇದು ಹೆಗಲ ಮೇಲೆ ಹೊತ್ಕೊಂಡು ಶತ್ರು ಕಡೆಯಿಂದ ಬರೋ ಲೋ ಫ್ಲೈಯಿಂಗ್ ಜೆಟ್ಸ್ ಡ್ರೋನ್ಗಳನ್ನು ಹೊಡೆದು ಹಾಕೋಕೆ ಫೈರ್ ಮಾಡೋದು. ಗಂಟೆಗೆ ಎರಡೂವರೆ ಸಾವಿರ ಕಿಲೋಮೀಟರ್ ವೇಗದಲ್ಲಿ ಇದರಲ್ಲಿರೋ ಮಿನಿ ಮಿಸೈಲ್ಗಳು ಹಾರಿ ಹೊಡಿತವೆ. ನಾಲ್ಕನೇ ತಲೆಮಾರಿನ ಅತ್ಯಾಧುನಿಕ ಸಿಸ್ಟಮ್ ಇದಾಗಿದ್ದು ನಮ್ಮ D R D O ಇದನ್ನು ಡೆವಲಪ್ ಮಾಡಿದೆ.
ಆರು ಕಿಲೋಮೀಟರ್ ದೂರದ ತನಕ ಶತ್ರು ಆಬ್ಜೆಕ್ಟ್ಗಳು ಬಂದಿವೆ ಅಂದರೂ ಕೂಡ ಅವುಗಳನ್ನು ಸೈನಿಕರು ಹೊತ್ಕೊಂಡು ಹೆಗಲ ಮೇಲಿಂದ ಫೈರ್ ಮಾಡಿ ಹೊಡೆದು ಹಾಕಬಹುದು. ಈಗ ಆಲ್ರೆಡಿ ಭಾರತೀಯ ಸೇನೆಯಿಂದ ಐನೂರು ಲಾಂಚರ್ಗಳಿಗೆ ಮೂರು ಸಾವಿರ ಮಿಸೈಲ್ಗಳನ್ನು ಪರ್ಚೇಸ್ ಮಾಡೋಕೆ ರೆಡಿಯಾಗಿದೆ. ಏರ್ಫೋರ್ಸ್, ನೇವಿ ಕೂಡ ತಲಾ ಮುನ್ನೂರು ಲಾಂಚರ್ಗಳನ್ನು, ಸಾವಿರದ ಎಂಟುನೂರು ಮಿಸೈಲ್ಗಳನ್ನು ಕೇಳೋಕೆ ಪ್ಲಾನ್ ಮಾಡಿದ್ದಾರೆ. ಸೊ ಈಗ ಇದರ ಟೆಸ್ಟನ್ನು ಕೂಡ ಒಡಿಶಾದ ಕರಾವಳಿಯಲ್ಲಿ ಸಕ್ಸಸ್ಫುಲ್ ಆಗಿ ಮಾಡಲಾಗಿದೆ. ಈ ಎಲ್ಲ ಅಸ್ತ್ರಗಳಲ್ಲಿ ಮುಖ್ಯವಾಗಿರೋದು ವೆರಿ ಇಂಪಾರ್ಟೆಂಟ್ ಲೇಸರ್ ಅಸ್ತ್ರ. ಕೆಲವೇ ಕೆಲವು ರಾಷ್ಟ್ರಗಳ ಬಳಿ ಇರೋದು, U K, Israel, America, Russia, Germany, China ಇವರ ಹತ್ರ ಮಾತ್ರ ಇರೋದು ಇಂಥ ಅಡ್ವಾನ್ಸ್ಡ್ ಶಸ್ತ್ರ. ಈಗ ನಮ್ಮ ಬಳಿ ಕೂಡ ಬಂದಿದೆ. ಚೀನಾದಲ್ಲಂತೂ ಭಾರಿ ಚರ್ಚೆ. ಅವರ ಗ್ಲೋಬಲ್ ಟೈಮ್ಸ್ ಇದೆಯಲ್ಲ, ಚೀನಾದ ಸರ್ಕಾರದ ಮುಖವಾಣಿ ಥರ ಇರೋ ಗ್ಲೋಬಲ್ ಟೈಮ್ಸ್, ಅವರು ಕೂಡ ರಿಪೋರ್ಟನ್ನು ಪಬ್ಲಿಷ್ ಮಾಡಿದ್ದಾರೆ. ಬೀಜಿಂಗ್ ಏರೋಸ್ಪೇಸ್ ಮ್ಯಾಗಝಿನ್ನ ಚೀಫ್ ಎಡಿಟರ್ ಇದರ ಬಗ್ಗೆ ವಿಶ್ಲೇಷಣೆ ಮಾಡಿದ್ದಾರೆ. ಇದು ಭಾರತ ಸಾಧಿಸಿರೋ ದೊಡ್ಡ ಮುನ್ನಡೆ ಅಂತ ಹೇಳಿ ಹೊಗಳಿದ್ದಾರೆ. ಸಾಮಾನ್ಯವಾಗಿ ಚೀನಾ ಈ ರೀತಿ ಓಪನ್ ಆಗಿ ಹೊಗಳೋದು ಕಮ್ಮಿ, ಈಗ ಹೊಗಳಿದ್ದಾರೆ. ನೀವು ಸ್ಕ್ರೀನ್ ಮೇಲೂ ಕೂಡ ನೋಡ್ತಾ ಇದ್ದೀರಾ ಗ್ಲೋಬಲ್ ಟೈಮ್ಸ್ದು. ಚೀನಾದ ಕಮ್ಯುನಿಸ್ಟ್ ಸರ್ಕಾರದ ಮುಖವಾಣಿಯಲ್ಲೂ ಪ್ರಕಟ ಆಗಿದೆ. ಕ್ಯೂ ಆರ್ ಸ್ಯಾಮ್ ಹಾಗೆ V S H O R A D S ಬಗ್ಗೆ ಹೆಚ್ಚು ಅಟ್ರಾಕ್ಟಿವ್ ಅಲ್ಲ, ಹೊಸ್ತೇನಲ್ಲ. ಆದರೆ ಲೇಸರ್ ಸಿಸ್ಟಮ್ ಭಾರತೀಯರು ಮಾಡ್ಕೊಂಡಿರೋದಿದೆಯಲ್ಲ, ಇದು ಸೂಪರ್ ಲೇಸರ್ ವೆಪನ್, ನೋಟೇಬಲ್ ಆಯುಧ ಇದು ಅಂತ ಅವ್ರು ಮೆನ್ಷನ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಚೀನಾದ ಸೋಷಿಯಲ್ ಮೀಡಿಯಾ, ಪಾಕಿಸ್ತಾನದ ಮೀಡಿಯಾಗಳಲ್ಲೂ ಕೂಡ ಅಯ್ಯೋ ಭಾರತದ ಹತ್ರ ಲೇಸರ್ ವೆಪನ್ ಬಂತಂತೆ ಅಂತ ಹೇಳಿ ಚರ್ಚೆ ಶುರುವಾಗಿದೆ. ಸೊ ಇದು ಭಾರತಕ್ಕೆ ದೊಡ್ಡ ಮುನ್ನಡೆ ಸ್ನೇಹಿತರೆ. ಚೀನಿಯರು ಹೇಳ್ತಿದ್ದಾರೆ, ಪಾಕಿಸ್ತಾನಿಯರು ಹೇಳ್ತಿದ್ದಾರೆ ಅಂತಲ್ಲ, ಅದು ನಮಗೆ ಮುನ್ನಡೆನೆ ಅಂತ ದೊಡ್ಡ ಒಂದು ಮಾಡರ್ನ್ ಅಸ್ತ್ರವನ್ನು ಗಳಿಸ್ಕೊಂಡಿರೋದು. ಯಾಕಂತ ಎಕ್ಸ್ಪ್ಲೇನ್ ಮಾಡಿದೀವಿ ಆಲ್ರೆಡಿ. ಇನ್ನು ಮುಂದೆ D R D O ಇನ್ನೂ ಮುಂದಕ್ಕೆ ಹೆಜ್ಜೆ ಇಡ್ತಾ ಇದೆ. ಸೂರ್ಯ ಹೆಸರಿನ ಮುನ್ನೂರು ಕಿಲೋ ವ್ಯಾಟ್ ಶಕ್ತಿಯ ಲೇಸರ್ ಶಸ್ತ್ರವನ್ನ ಕೂಡ ಡೆವಲಪ್ ಮಾಡ್ತಿದೆ. ಅದು ಇಪ್ಪತ್ತು ಕಿಲೋಮೀಟರ್ ದೂರ ತನಕ ಶತ್ರು ಟಾರ್ಗೆಟ್ ಅನ್ನು ಹೊಡೆಯೋ ಸಾಮರ್ಥ್ಯವನ್ನು ಹೊಂದಿರುತ್ತೆ. ಅದು ಕೂಡ ಆದಷ್ಟು ಬೇಗ ಸಕ್ಸಸ್ಫುಲ್ ಆಗಿ ಟೆಸ್ಟ್ ಆಗಲಿ. ಮಾಡರ್ನೈಸೇಷನ್ ವಿಚಾರದಲ್ಲಿ ಡಿಫೆನ್ಸ್ನಲ್ಲಿ ಭಾರತ ವೇಗವಾಗಿ ಮುನ್ನುಗ್ಗಿ ಯಶಸ್ಸನ್ನು ಕಾಣಲಿ ಅಂತ ಆಶಿಸೋಣ. ನಿಮ್ಮ ಒಪಿನಿಯನ್ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.